ಮಾಜಿ ಸಚಿವರಾದ ಕೆಎಸ್ ಈಶ್ವರಪ್ಪನವರು ಪತ್ರಿಕಾಗೋಷ್ಠಿ ನಡೆಸಿ ಪುತ್ರ ಕಾಂತೇಶ್ ಅವರಿಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರು ಟಿಕೆಟ್ ಕೊಡಿಸುವುದಾಗಿ ಈ ಹಿಂದೆ ಭರವಸೆ ನೀಡಿದ್ದರು. ಆದರೆ ಈಗ ಟಿಕೆಟ್ ಕೊಡಿಸದೆ ಮೋಸ ಮಾಡಿದ್ದಾರೆ ಎಂದು ಅಸಮಾಧಾನ ಹೊರಹಾಕಿದ್ದಾರೆ.
ಯಡಿಯೂರಪ್ಪನವರು ನಮ್ಮವರೇ, ನಮ್ಮ ನಾಯಕರು, ಅದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೆ ನಂಗೆ ಯಾಕೆ ಅನ್ಯಾಯ ಅವ್ರು ಮಾಡಿದ್ರು? ನಾನು ನನ್ನ ಮಗ ಕಾಂತೇಶ್ ಅವ್ರ ಮನೆಗೆ ಹೋದಾಗ, ಕಾಂತೇಶಿಗೆ ಹಾವೇರಿ ಟಿಕೆಟ್ ಬೇಕು ಅಂದಾಗ ಹಾವೇರಿ ಟಿಕೆಟು ಕೊಡಿಸ್ತೇನೆ, ಜೊತೆಗೆ ಹಾವೇರಿ ಕ್ಷೇತ್ರ ಓಡಾಟ ಮಾಡಿ ಗೆಲ್ಲಿಸ್ತೇನೆ ಅಂತ ಹೇಳ್ದಂಥ ಯಡಿಯೂರಪ್ಪನವರು ಕೊನೆಯ ದಿನದ ತನಕನೂ ಖಂಡಿತ ಆಗತ್ತೆ, ಖಂಡಿತ ಆಗತ್ತೆ, ಈಗ MP candidate ಆಗ್ತಾರೆ ಅಂತ ರಾಘವೇಂದ್ರರವರು, ನಮ್ಮ ರಾಜ್ಯಾಧ್ಯಕ್ಷರಾಗಿರೋಂಥ ವಿಜೇಂದ್ರವರು ಕೊನೆಯ ನಿಮಿಷದ ತನಕನೂ ಹೇಳ್ತಾ ಬಂದರು, ತಪ್ಪಲ್ಲ, ಗ್ಯಾರಂಟಿ ಸಿಗತ್ತೆ, ಗ್ಯಾರಂಟಿ ಸಿಗತ್ತೆ ಅಂತ. ಕೊನೆಯ ಒಂದಿನ ಇರಬೇಕಾದ್ರೆ ವಿಜೇಂದ್ರ ಅಲ್ಲೇ ಕೆಮ್ಮೆದ್ದಿದ್ದಾರೆ, ಕಾಂತೇಶ್ ನೀನು ಎಲ್ಲಿಗೆ ಹೋಗ್ಬಿಡು, ಇಮ್ಮಿಡಿಯೇಟ್ ನೀವು ಇಬ್ಬರು ಸೇರಿಕೊಂಡು ಅಮಿತ್ ಶಾ ಭೇಟಿ ಮಾಡಿದ್ರೆ ಗ್ಯಾರಂಟಿ ಆಗತ್ತೆ ಅಂತ ಮತ್ತೂ ಹೇಳಿದ್ರು. ಈ ರೀತಿ ಸುಳ್ಳು ಆಶ್ವಾಸನೆಗಳನ್ನು ಮನಸ್ಸಿನಲ್ಲಿ ಒಂದು, ಹೊರಗಡೆ ಒಂದು, ಅವತ್ತೇ ಬಂದಾಗ ಇಲ್ಲಪ್ಪ ನಮ್ಮ ಕೈಲಿ ಆಗಲ್ಲ ಈ ಮಾತು ಹೇಳಿಬಿಟ್ಟಿದ್ರೆ ಅವನಷ್ಟು ಓಡಾಟ ಮಾಡೋಂಥ ಪ್ರಶ್ನೆ ಇಲ್ಲ. ಇವತ್ತು ಅವ್ನು ನಿಂತ್ಕೊಂಡ್ರೆ 100ಕ್ಕೆ 100 ಕಾಂತೇಶ್ ಗೆಲ್ತಾನೆ. ಎಷ್ಟು ಜನ ಹಾವೇರಿ ಕಾರ್ಯಕರ್ತರು ಬೇಸರ ಆಗಿದ್ದಾರೆ ಅನ್ನೋದನ್ನು ಅವ್ರು ಫೋನ್ ಮಾಡಿ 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 ಮನೆಗೆ ಬಂದು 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 ಹೇಳೋಗ್ತಾ ಇದ್ದಾರೆ. ಇದಕ್ಕೆ ಪೂರ್ಣ ಕಾರಣ ಯಡಿಯೂರಪ್ಪನವರು, ವಿಜಯೇಂದ್ರ, ಬೇರೆ ಇನ್ಯಾರೂ ಅಲ್ಲ.